ನಾ ಇನ್ನೊಂದು ಡಾಕ್ಯುಮೆಂಟ್ಸ್ ಏನ್ ಮಾಡಿದ್ವಿ ಗೊತ್ತಾ? ನಾನು ಅಲ್ಲಿ ಕಾರ್ತಿಕ್ ಪೆನ್ ಡ್ರೈವ್ ಮತ್ತೆ ಇದನ್ನ ಕೊಟ್ಟಲ್ಲ, ಫೈಲ್ ಕೊಟ್ಟನಲ್ಲ, ಕೋರ್ಟ್ ಫೈಲ್, ಒಂದು ಶೀಲ್ಡ್ ಕವರ್ ಹಾಕಿ ಅವತ್ತೇ ನಾನು ಪ್ಯಾಕ್ ಮಾಡಿ ಅದನ್ನ ಅಲ್ಲಿ ಅದನ್ನ ಸೈನ್ ಮಾಡ್ಸಿದೀನಿ ಕಾರ್ತಿಕ್ ಕೈಲಿ ನಾನು.
ಅಲ್ಲ, ಒಂದ್ ನಿಮಿಷ, ಕಾರ್ತಿಕ್ ಕೊಟ್ಟಿರೋದ್ ನಿಜ, ನೀನ್ ಕೋಟಿ ಕೊಟ್ಟಿದೀಯಾ?
ಹೌದು.
ಬಿಡು ಬಿಡು, ತಲೆ ಕೆಡಿಸ್ಕೋಬೇಡ.
ನಮಸ್ಕಾರ ಎಲ್ಲರಿಗೂ, ರೋಚಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಜ್ಯದಲ್ಲಿ ಚುನಾವಣೆಗಿಂತ ಹೆಚ್ಚು ಸದ್ದು ಮಾಡಿದ್ದು Prajwal revanna pen drive ಪ್ರಕರಣ. ಈ ಪ್ರಕರಣದಲ್ಲಿ ದಿನದಿಂದ ದಿನಕ್ಕೆ ಹೊಸ ಹೊಸ ಅಪ್ಡೇಟ್ಗಳು, ಸ್ಫೋಟಕ ಮಾಹಿತಿಗಳು ಒಂದೊಂದೇ ಬಿಚ್ಕೊಳ್ತಾ ಇದೆ. ಸಂತ್ರಸ್ತೆ ಕಿಡ್ನಾಪ್ ಆದರು, ಅದಾದಮೇಲೆ ರೇವಣ್ಣ ಅರೆಸ್ಟ್ ಆದರು. ಈಗ ಇದೇ ಪ್ರಕರಣಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು, ಅದರಲ್ಲೂ ರೇವಣ್ಣ ಅರೆಸ್ಟ್ ಆಗಿರೋದ್ರ ಬಗ್ಗೆ ಹೊಸ ಟ್ವಿಸ್ಟ್ ಅನ್ನು ಇಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸ್ಫೋಟಕ ಆಡಿಯೋವನ್ನು ರಿಲೀಸ್ ಮಾಡಿದ್ದಾರೆ. ಈ ಪ್ರಕರಣದಲ್ಲಿ, ಅದರಲ್ಲೂ ಈ ಸಮಯದಲ್ಲಿ ಯಾವುದ್ರ ಬಗ್ಗೆ ಚರ್ಚೆ ಆಗಬೇಕು? Prajwal revanna ಯಾವಾಗ ಭಾರತಕ್ಕೆ ಬರ್ತಾರೆ, ಯಾವಾಗ ಎಸ್ ಐ ಟಿ ತನಿಖೆನ ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕು. ಅದನ್ನು ಬಿಟ್ಟು ಈಗ ಯಾವುದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ? ಪೆನ್ಡ್ರೈವ್ನ ಯಾರು ಹಂಚಿದ್ದು, ಅದರ ಹಿಂದೆ ಯಾರಿದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಅಂದರೆ ಇದ್ರ ಬಗ್ಗೆ ಚರ್ಚೆ ಆಗಬಾರ್ದು ಅಂತಲ್ಲ, ಇದ್ರ ಬಗ್ಗೆನೂ ಚರ್ಚೆ ಆಗಬೇಕು. ಆದರೆ ಮೊದಲ ಚರ್ಚೆ ಯಾವುದಿದ್ರೂ ಅದು Prajwal revanna ಯಾವಾಗ ಭಾರತಕ್ಕೆ ಬರ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗಬೇಕಿತ್ತು. ಇಷ್ಟೊತ್ತಿಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕಿತ್ತು. ಆದರೆ ಅದನ್ನೆಲ್ಲ ಬಿಟ್ಟು ರಾಜಕೀಯ ಕೆಸರೆರಚಾಟ ನಡೀತಾ ಇದೆ. ಈ ರಾಜಕೀಯ ಕೆಸರೆರಚಾಟದಲ್ಲಿ ಪ್ರಜೆಗಳು ಅಂದರೆ ಸಂತ್ರಸ್ತೆಯರು, ಸಂತ್ರಸ್ತೆಯರ ಮಾನ ಮರ್ಯಾದೆ ಹರಾಜಾದರೂ ಪರವಾಗಿಲ್ಲ, ನಮ್ಮ ಜನನಾಯಕರು ಏನು ಮಾಡ್ತಾರೆ, ತಮ್ಮ ರಾಜಕೀಯನೇ ಮುಖ್ಯ ಅನ್ನೋ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಸದ್ಯ ಈಗ ಕುಮಾರಸ್ವಾಮಿ ಅವರು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ಹೆಣ್ಮಕ್ಳ ಮಾನ ಮರ್ಯಾದೆಯನ್ನು ಲೆಕ್ಕಿಸದೆ ಪೆನ್ ಡ್ರೈವನ್ನು ರಿಲೀಸ್ ಮಾಡಿದ್ದಾರೆ. ಈ ಪ್ರಕರಣದ ಹಿಂದೆ ಕಾಂಗ್ರೆಸ್ ಇದೆ, ಅದ್ರ ಜೊತೆಗೆ ಡಿ ಕೆ ಶಿವಕುಮಾರ್ ಮತ್ತು ಅವರ ತಂಡ ಅಚ್ಚುಕಟ್ಟಾಗಿ ಪ್ಲ್ಯಾನ್ ಮಾಡಿ ಈ ಪೆನ್ ಡ್ರೈವ್ ಪ್ರಕರಣ ರಿಲೀಸ್ ಮಾಡಿದ್ದಾರೆ ಅಂತ ಆರೋಪ ಮಾಡಿದ್ರು. ಇನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ಏನೆಲ್ಲ ಹೇಳಿದ್ರು, ಯಾವೆಲ್ಲ ಬಾಂಬ್ ಸಿಡಿಸಿದ್ರು ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಸನದ ಸಂಸದ Prajwal revanna ಅವರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಪೆನ್ ಡ್ರೈವ್ ಅನ್ನು ನಾನು ನೋಡೇ ಇಲ್ಲ. ಆ ಪೆನ್ ಡ್ರೈವ್ಗಳಲ್ಲಿರುವ ಅಶ್ಲೀಲ ವಿಡಿಯೋಗಳನ್ನು ನಾನು ನೋಡಿಲ್ಲ. ಈ ವಿಷಯ ಗೊತ್ತಿದ್ದರೆ ನಾನು ಪ್ರಜ್ವಲ್ಗೆ ಎಂ ಪಿ ಟಿಕೆಟ್ ಕೊಡ್ತಾನೇ ಇರಲಿಲ್ಲ. ಇದು ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡಬೇಕು ಅಂತ ವ್ಯವಸ್ಥಿತವಾಗಿ ಸಂಚು ಮಾಡಲಾಗಿದೆ. ಈ ಇಡೀ ಪ್ರಕರಣದಲ್ಲಿ ಸರ್ಕಾರ ವ್ಯವಸ್ಥಿತವಾಗಿ ಸಂಚು ರೂಪಿಸಿದೆ ಅಂತ ಕುಮಾರಸ್ವಾಮಿ ಆರೋಪ ಮಾಡಿದರು. ಪೆನ್ಡ್ರೈವ್ ವಿಷಯ ನನ್ನ ಮುಂದೆ ಬಂದಿದ್ರೆ ನಾನು ಟಿಕೆಟ್ ಕೊಡ್ತಾ ಇರಲಿಲ್ಲ. ಪ್ರಜ್ವಲ್ ರೇವಣ್ಣಗೆ ಟಿಕೆಟ್ ಕೊಡುವ ಪ್ರಶ್ನೆಯೇ ಉದ್ಭವ ಆಗ್ತಿರಲಿಲ್ಲ. ಆಗ ನಾನು ಟಿಕೆಟ್ ನಿರಾಕರಣೆ ಮಾಡಿದ್ದು ಸ್ಥಳೀಯ ಕಾರ್ಯಕರ್ತರಿಗೆ ಪ್ರಜ್ವಲ್ ಸರಿಯಾಗಿ ಸ್ಪಂದಿಸ್ತಿರಲಿಲ್ಲ ಎಂಬ ದೂರು ಬಂದಿತ್ತು. ಹಾಗಾಗಿ ಅಭ್ಯರ್ಥಿಯನ್ನು ಬದಲಾವಣೆ ಮಾಡಿ ಅಂತ ನಾನೇ ಹೇಳಿದ್ದೆ ಅಂತ ಸ್ಪಷ್ಟನೆ ಕೊಟ್ಟರು. ಪೆನ್ಡ್ರೈವ್ ಮಾರ್ಫಿಂಗ್ ಮಾಡಿರೋದಾ ನಿಜನೋ ನನಗೆ ಗೊತ್ತಿಲ್ಲ. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕುಟುಂಬವನ್ನು ಸರ್ವನಾಶ ಮಾಡಬೇಕೆಂಬ ವ್ಯವಸ್ಥಿತ ಸಂಚು ಇಲ್ಲಿ ನಡೀತಾ ಇದೆ, ಅದನ್ನು ಸ್ಪಷ್ಟವಾಗಿ ಗೋಚರ ಆಗ್ತಾ ಇದೆ ಅಂತ ಕುಮಾರಸ್ವಾಮಿ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ರು. ನರೇಂದ್ರ ಮೋದಿ ಆಡಳಿತ ತೆಗೆದು ದೆಹಲಿ ಗದ್ದುಗೆ ಹಿಡಿಯಲು ಷಡ್ಯಂತ್ರ ನಡೀತಾ ಇದೆ. ಇದು ಕಾಂಗ್ರೆಸ್ ಪಕ್ಷದ ಸಂಚು. ಎಸ್ ಐ ಟಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದೆ. ಈಗಲೂ ಹೇಳ್ತೇನೆ, ಇಲ್ಲಿ ಯಾರೇ ತಪ್ಪು ಮಾಡಿದರೂ ಶಿಕ್ಷೆ ಆಗಲೇಬೇಕು. ಇದೇ ನಮ್ಮ ಪಕ್ಷದ ನಿರ್ಧಾರ. ವಕೀಲ ದೇವರಾಜೇಗೌಡರು ಏನೆಲ್ಲ ಹೇಳಿದ್ರು, ಏನು ನಡೀತಿದೆ ಇಲ್ಲಿ, ಈ ಬಗ್ಗೆ ತನಿಖೆ ಆಗಬೇಕು ಅಂತ ಎಚ್ ಡಿ ಕುಮಾರಸ್ವಾಮಿ ಅವರು ಆಗ್ರಹಿಸಿದರು. ಎಸ್ ಐ ಟಿ ತನಿಖೆ ಮತ್ತು ಅವರು ಕಾರ್ಯವೈಖರಿ ಬಗ್ಗೆ ಎಚ್ ಡಿ ಕುಮಾರಸ್ವಾಮಿ ಅವರು ವಾರ್ನಿಂಗ್ ಕೊಟ್ಟರು.
ಕಾಲಚಕ್ರ ಉರುಳುತ್ತೆ, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಅಂತ ಎಸ್ ಐ ಟಿ ಅಧಿಕಾರಿಗಳಿಗೆ ವಾರ್ನ್ ಮಾಡಿದ್ದಾರೆ. ಮಹಾನುಭಾವ ಡಿ ಕೆ ಶಿವಕುಮಾರ್ ಹಿಸ್ಟ್ರಿ ತೆಗೆದ್ರೆ ಈ ರೀತಿ ಕೇಸಲ್ಲಿ ಎಕ್ಸ್ಪರ್ಟ್ ಎಂಬುದು ಗೊತ್ತಾಗುತ್ತೆ. ಇಂಥವ್ರನ್ನ ಇಟ್ಕೊಂಡು ಎಸ್ ಐ ಟಿ ಮೂಲಕ ಯಾವ ಪಾರದರ್ಶಕ ತನಿಖೆ ಆಗುತ್ತೆ? ಈ ಪ್ರಕರಣ ಸಿ ಬಿ ಐ ತನಿಖೆ ಕೊಡಿ, ಸಂತ್ರಸ್ತರಿಗೆ ನ್ಯಾಯ ಕೊಡಬೇಕು, ಸತ್ಯ ಗೊತ್ತಾಗಬೇಕು. ಈ ಕೇಸಲ್ಲಿ ಡಿ ಕೆ ಶಿವಕುಮಾರ್ ಸಂಚು ಕಾಣಿಸ್ತಾ ಇದೆ. ಮೊದಲು ಅವ್ರನ್ನ ಕ್ಯಾಬಿನೆಟಿಂದ ಸಸ್ಪೆಂಡ್ ಮಾಡಬೇಕು. ಈ ಪ್ರಕರಣದಲ್ಲಿ ಡಿ ಕೆ ಸಿ ಸಂಚು ಏನಿದೆ ಈ ಬಗ್ಗೆ ತನಿಖೆ ಆಗಲೇಬೇಕು. ಸಿ ಎಂ ಸಿದ್ದರಾಮಯ್ಯ ಅವರಿಗೆ ನೈತಿಕತೆ ಇದ್ದರೆ ಡಿ ಕೆ ಶಿಯನ್ನು ಸಂಪುಟದಿಂದ ವಜಾ ಮಾಡಲಿ ಅಂತ ಕುಮಾರಸ್ವಾಮಿ ಒತ್ತಾಯ ಮಾಡಿದರು. ಅಲ್ಲದೆ D C M D K Shi ಮುಖ ನೋಡಿದರೆ ಬಾಲ ಸುಟ್ಟ ಬೆಕ್ಕಿನಂತೆ ಆಗಿದೆ. ದೇವರಾಜಗೌಡರ ಸ್ಫೋಟಕ ಸುದ್ದಿಗೋಷ್ಠಿ ನಂತರ ಅವರ ಮುಖ ನೋಡಿ ಅಂತ ವ್ಯಂಗ್ಯ ಮಾಡಿದ್ರು. ಅಷ್ಟೇ ಅಲ್ಲದೆ ಹಾಸನದ ಡಿ ಸಿ ಮೇಲೆ ಕೂಡ ಕುಮಾರಸ್ವಾಮಿ ಗರಂ ಆದರು. ಅದಲ್ಲದೆ ಹದಿನೈದು ದಿನಗಳಿಂದ ತರಮರಿಸಿಕೊಂಡಿದ್ನಲ್ಲ ಕಾರ್ತಿಕ್ಗೆ ಯಾವ ನೋಟಿಸ್ ಕೊಟ್ಟಿದ್ದೀರಾ, ಬ್ಲೂ ಕಾರ್ನರ್ ನೋಟಿಸ್ ಕೊಟ್ಟಿದ್ದೀರಾ, ಲುಕ್ಔಟ್ ನೋಟಿಸ್ ಕೊಟ್ಟಿದ್ದೀರಾ ಅಂತ ಏನು ನಡೀತಿದೆ ಇಲ್ಲಿ ಅಂತ ಕಿಡಿಕಾರಿದ್ರು. ಎಚ್ ಡಿ ರೇವಣ್ಣ ಎಲ್ಲಿಗೂ ಓಡಿ ಹೋಗಿಲ್ಲ, ದೇವರಿಗೆ ಕೈ ಮುಗಿದುಕೊಂಡು ಓಡಾಡ್ಕೊಂಡಿದ್ದ, ಅಯ್ಯೋ ದೇವರೇ ಕಾಪಾಡಪ್ಪ ಅಂತಿದ್ದ. ಆದರೆ ಬೇಕೆಂದೇ ಅವರನ್ನು ಪ್ರಕರಣದಲ್ಲಿ ಸಿಕ್ಕಿಸಿದ್ದಾರೆ ಅಂತ ಎಚ್ ಡಿ ಕುಮಾರಸ್ವಾಮಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಇನ್ನು ಕಂಪ್ಲೇಂಟ್ ತೆಗೆದುಕೊಳ್ಳಲು ಸಂತ್ರಸ್ತರನ್ನು ಹುಡುಕ್ತಿದ್ದೇವೆ ಅಂತ ಎಸ್ ಐ ಟಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಯಾರಿಗೆಲ್ಲ ಹೇಗೆ ಹೆದರಿಸಿ ಕಂಪ್ಲೇಂಟ್ ತೆಗೆದುಕೊಳ್ಳುವುದಕ್ಕೆ ಪ್ರಯತ್ನ ಮಾಡಲಾಗ್ತಿದೆ ಎಂಬ ವಿಷಯ ನನಗೆ ಗೊತ್ತಾಗಿದೆ ಅಂತ ಎಚ್ ಡಿ ಕುಮಾರಸ್ವಾಮಿ ತೀವ್ರ ವಾಗ್ದಾಳಿ ನಡೆಸಿದರು. ಇನ್ನು ರೇವಣ್ಣನ ಪರವಾಗಿ ಮಾತಾಡಿದಂಥ ಕುಮಾರಸ್ವಾಮಿ ಅವರು, ಯಾರೂ ನೇರವಾಗಿ ಎಚ್ ಡಿ ರೇವಣ್ಣನ ಮೇಲೆ ಕಂಪ್ಲೇಂಟ್ ಕೊಟ್ಟಿಲ್ಲ. ಕಿಡ್ನಾಪ್ ಪ್ರಕರಣದಲ್ಲಿ ಎಚ್ ಡಿ ರೇವಣ್ಣ ಪಾತ್ರ ಎಷ್ಟಿದೆ ಗೊತ್ತಿದೆಯಾ? ಬೇಲ್ ವಿಚಾರಣೆ ವೇಳೆ ಆ ಹೆಣ್ಣುಮಗಳ ಕುರಿತು ಎಸ್ ಐ ಟಿ ಮಾತು ಏನು? ಕಿಡ್ನಾಪ್ ಆಗಿದ್ದ ಹೆಣ್ಣುಮಗಳು ಬದುಕಿದಾಳ ಸತ್ತಿದಾಳ ಅಂತಿದ್ರು. ಕೊನೆಗೆ ಮೈಸೂರಿನ ಕಾಳೇನಹಳ್ಳಿ ತೋಟದ ಮನೆಯಿಂದ ಕರೆತಂದ್ರು. ಈ ತೋಟದ ಮನೆಗೆ ಹೋಗಿ ಕರೆತಂದ್ರಲ್ಲ, ಮಹಜರ್ ಮಾಡಿದ್ರ? ಒಂದೂವರೆ ದಿವಸ ಆದರೂ ಆ ಹೆಣ್ಣು ಮಗಳು ಹೇಳಿಕೆ ಕೊಟ್ಟೇ ಇಲ್ವಾ? ಎರಡು ದಿನವಾದರೂ ಆ ಹೆಣ್ಣು ಮಗಳನ್ನ ಜಡ್ಜ್ ಮುಂದೆ ಯಾಕೆ ಹಾಜರುಪಡಿಸಿಲ್ಲ? ಒಬ್ಬ ಜವಾಬ್ದಾರಿಯುತ ಮಂತ್ರಿಯಾಗಿ ಕೆಲಸ ಮಾಡಿದವರು ರೇವಣ್ಣ. ನೀವು ಬರೆಸಿಕೊಂಡು ಹೇಳಿಕೆಗೆ ಎಚ್ ಡಿ ರೇವಣ್ಣ ಸೈನ್ ಮಾಡಬೇಕಾ? ಇದೇನು D C M D K Shivakumar investigation ಟೀಮಾ ಅಂತ ಎಚ್ ಡಿ ಕುಮಾರಸ್ವಾಮಿ ಕಿಡಿಕಾರಿದ್ರು. ಇನ್ನು ಮಹಿಳಾ ಆಯೋಗ ಬರೆದಿದ್ದ ಪತ್ರದಲ್ಲಿ ಎಲ್ಲಿಯೂ Prajwal revanna ಹೆಸರು ಇಲ್ಲ, ಪ್ರಜ್ವಲ್ ಆಗಲಿ ರೇವಣ್ಣ ಹೆಸರಾಗಲಿ ಆಯೋಗ ಪತ್ರದಲ್ಲಿ ಇರಲಿಲ್ಲ. ಆದರೆ ಸಿ ಎಂ ತಮ್ಮ ಪತ್ರದಲ್ಲಿ ಪ್ರಜ್ವಲ್ ಹೆಸರನ್ನು ಉಲ್ಲೇಖ ಮಾಡಿದ್ರು. ಏಪ್ರಿಲ್ ಇಪ್ಪತ್ತೆಂಟಕ್ಕೆ ಪೆನ್ಡ್ರೈವ್ ಪ್ರಕರಣಕ್ಕೆ ತನಿಖೆಗೆ ಎಸ್ ಐ ಟಿ ರಚನೆ ಮಾಡಿದ್ರು. ಏಪ್ರಿಲ್ ಇಪ್ಪತ್ತೆಂಟರಂದೇ ಬೆಂಗಳೂರಿನ ಸಂತ್ರಸ್ತೆಯಿಂದ ಕಂಪ್ಲೇಂಟ್ ಬರೆಸಿದ್ರು. ಕಂಪ್ಯೂಟರ್ನಲ್ಲಿ ಬೆಂಗಳೂರಿನ ಮಲ್ಲೇಶ್ವರಂದಿಂದ ದೂರು ಬರೆಸಿದ್ರು. ಹೊಳೆನರಸೀಪುರದ ಪೊಲೀಸ್ ಠಾಣೆಗೆ ಬೆಂಗಳೂರಿನಿಂದ ಕಂಪ್ಲೇಂಟ್ ಬರೆಸಿಕೊಟ್ರು. ರಾಜ್ಯದ ಗೌರವವನ್ನು ಉಳಿಸಲು ಎಸ್ ಐ ಟಿ ಮಾಡಿದ್ರು ಅಂತ ಖುಷಿ ಇತ್ತು, ಆದರೆ ಕೊನೆಗೆ ಮಾಡಿದ್ದೇನು ಅಂತ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ರು. ಇನ್ನು ಇಪ್ಪತ್ತೆರಡನೇ ತಾರೀಕು ಪ್ರಜ್ವಲ್ ಪಕ್ಕ ಕೂತಿದ್ದ ಹೆಣ್ಮಗಳು ಯಾರು? ಮೊದಲ ವಿಡಿಯೋದಲ್ಲಿ ಬಂದ ಹೆಣ್ಮಗಳು ಇಪ್ಪತ್ತೆರಡನೇ ತಾರೀಕು ಪ್ರಜ್ವಲ್ ಜೊತೆ ವೇದಿಕೆ ಕೂಡ ಹಂಚಿಕೊಂಡಿದ್ದಾರೆ. ಆಕೆ ಹಿಂದೆ ಯಾರಿದ್ದಾರೆ? ಸಿ ಎಂ ಸಿದ್ದರಾಮಯ್ಯ ಅವರೇ, ಡಿ ಕೆ ಶಿವಕುಮಾರ್ ಅವರೇ, ಏನಿದು ಅಂತ ಎಚ್ ಡಿ ಕುಮಾರಸ್ವಾಮಿ ಪ್ರಶ್ನೆ ಮಾಡಿದ್ರು. ಅದ್ರ ಜೊತೆಗೆ ಈ ಪ್ರಕರಣಕ್ಕೆ ಇನ್ನೊಂದು ಟ್ವಿಸ್ಟ್ ಕೊಟ್ಟಿದ್ದು ಸಾರಾ ಮಹೇಶ್. ಸಾರಾ ಮಹೇಶ್ ಹೇಳ್ತಾರೆ, ಸಂತ್ರಸ್ತೆ ಮಹಿಳೆ ಸಿಕ್ಕಿದ್ದು ತೋಟದ ಮನೆಯಲ್ಲಿ ಅಲ್ಲ, ಹುಣಸೂರಿನ ಸಂಬಂಧಿಕರ ಮನೆಯಲ್ಲಿ ಸಂತ್ರಸ್ತೆ ಸಿಕ್ಕಿದ್ಲು ಅಂತ ಸ್ಫೋಟಕ ಹೇಳಿಕೆಯನ್ನು ಕೊಟ್ಟರು. ಅಂದರೆ ಸಾರಾ ಮಹೇಶ್ ಹೇಳೋ ಪ್ರಕಾರ ಸಂತ್ರಸ್ತೆಯನ್ನು ಬಚಾವ್ ಮಾಡಿದ್ರಲ್ಲ, ಆ ವಿಡಿಯೋ ಯಾಕೆ ಮಾಡಿಲ್ಲ?
ಬೇರೆಲ್ಲ ಟೈಮ್ನಲ್ಲಿ ಸ್ಥಳ ಮಹಜರು ಅಂತ ಮಾಡ್ತೀರಾ, ವಿಡಿಯೋನೂ ಕೂಡ ಮಾಡ್ತೀರಾ, ಅಲ್ಲಿ ಸಂತ್ರಸ್ತೆ ಮುಖ ತೋರಿಸ್ಬೇಕಂತಿರಲಿಲ್ಲ, ತೋರಿಸ್ತೇನೆ ವಿಡಿಯೋ ಮಾಡಬೇಕಿತ್ತು. ಇವರು ಯಾಕೆ ವಿಡಿಯೋನ ಮಾಡಲಿಲ್ಲ ಅನ್ನೋದು ಸಾರಾ ಮಹೇಶ್ ಪ್ರಶ್ನೆ. ಅದರಲ್ಲೂ ಇದು ತುಂಬ ಇಂಪಾರ್ಟೆಂಟ್ ಕೇಸ್ ಆಗಿರೋದ್ರಿಂದ, ಅದರಲ್ಲೂ ತುಂಬ ಇಂಪಾರ್ಟೆಂಟ್ ಸಾಕ್ಷಿ ಆಗಿರೋದ್ರಿಂದ ಆ ವಿಡಿಯೋ ಮಾಡಬೇಕಿತ್ತು. ಅವರು ವಿಡಿಯೋನೇ ಮಾಡಿಲ್ಲ. ಆಕೆ ಇದ್ದಿದ್ದು ಆಕೆಯ ಸಂಬಂಧಿಕರ ಮನೆಯಲ್ಲಿ, ಅಲ್ಲಿಂದ ಅವರನ್ನು ಬಚಾವ್ ಮಾಡಿದೆ ಅಂತೇಳಿ ಈ ಕೇಸಲ್ಲಿ ಇದನ್ನು ಸೃಷ್ಟಿ ಮಾಡಿದ್ದಾರೆ. ನಾನು ಹೇಳೋದು ಸುಳ್ಳಾದರೆ ನಾನು ರಾಜಕೀಯ ನಿವೃತ್ತಿಯನ್ನು ಪಡ್ಕೊಳ್ತೀನಿ, ನೀವು ಹೇಳೋದು ನಿಜ ಆಗಿದ್ರೆ ಇದಕ್ಕೆ ಒಂದೇ ಒಂದು ಸಾಕ್ಷಿನ ಸಾಬೀತುಪಡಿಸಿ ಅಂತ ಹೇಳಿದ್ರು. ಇದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಒಂದು ಸ್ಫೋಟಕ ಆಡಿಯೋ ಬಗ್ಗೆ ಮಾತಾಡಿದ್ರು. ಅಷ್ಟೇ ಅಲ್ಲದೆ ಆ ಆಡಿಯೋವನ್ನು ಎಲ್ಲರಿಗೂ ಕೂಡ ಕೇಳಿಸಿದ್ರು. ಪೆನ್ಡ್ರೈವ್ ಪ್ರಕರಣದಲ್ಲಿ ಆ ಪ್ರಕರಣದ ಬಗ್ಗೆ ತನಿಖೆ ನಡೀತಿದೆ ಹೊರತು ಪೆನ್ಡ್ರೈವ್ನ ಬಿಟ್ಟಿದ್ದು ಯಾರು, ಅದರ ಹಿಂದೆ ಯಾರೆಲ್ಲ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಹುಲ್ಲು ಕಡ್ಡಿಯಷ್ಟು ಕೆಲಸ ಆಗ್ತಿಲ್ಲ ಅನ್ನೋದನ್ನು ಹೇಳಿ ಎಚ್ ಡಿ ಕುಮಾರಸ್ವಾಮಿ ಅವರು ಈ ಆಡಿಯೋವನ್ನು ರಿಲೀಸ್ ಮಾಡ್ತಾರೆ. ನವೀನ್ ಗೌಡ ಯಾರು ಈ ಹಿಂದೆ Prajwal revannaರ ವಿಡಿಯೋ ಹೊರಬರುತ್ತೆ ಕ್ಷಣಗಣನೆ ಅಂತ ಪೋಸ್ಟ್ ಮಾಡಿದ್ರಲ್ಲ, ಪೋಸ್ಟ್ ಮಾಡಿ ಡಿಲೀಟ್ ಮಾಡಿದ್ರಲ್ಲ, ಯಾರು ಕಾಂಗ್ರೆಸ್ ನಾಯಕರ ಜೊತೆ ಗುರುತಿಸ್ಕೊಂಡಿದ್ನಲ್ಲ ನವೀನ್ ಗೌಡ, ಶ್ರೇಯಸ್ ಗೌಡ ಅವರು, ಅಂದರೆ ನವೀನ್ ಗೌಡ ಅವರು ತಮ್ಮ ಫ್ರೆಂಡ್ಸ್ ಜೊತೆ ಈ ಪೆನ್ ಡ್ರೈವ್ ಪ್ರಕರಣದ ಬಗ್ಗೆ ಮಾತಾಡಿರೋದನ್ನು ಆಡಿಯೋವನ್ನು ಎಚ್ ಡಿ ಕುಮಾರಸ್ವಾಮಿ ಅವರು ರಿಲೀಸ್ ಮಾಡಿದ್ರು. ಅಷ್ಟೇ ಅಲ್ಲ, ಕಾರ್ತಿಕ್ ಮೊಬೈಲಿಂದ ಯಾರೆಲ್ಲರಿಗೂ ಆ ವಿಡಿಯೋ ಹೋಗಿದೆ ಅನ್ನೋದ್ರ ಬಗ್ಗೆನೂ ನನ್ನ ಹತ್ರ ಸಾಕ್ಷಿ ಇದೆ. ಅಷ್ಟೇ ಅಲ್ಲದೆ ರಮೇಶ್ ಜಾರಕಿಹೊಳಿ ಮೂವತ್ತು ನಲವತ್ತು ಕೋಟಿ ಖರ್ಚು ಮಾಡಿರೋದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಮಾತಾಡಿರೋ ಆಡಿಯೋ ಕೂಡ ನನ್ನ ಹತ್ರ ಇದೆ. ಅಷ್ಟೇ ಅಲ್ಲದೆ ಸುರ್ಜೇವಾಲಾ ವಿರುದ್ಧನೂ ಕೂಡ ಗಂಭೀರ ಆರೋಪ ಮಾಡಿದ್ರು. ಅಂದರೆ ನೀವೆಲ್ಲ ಕೂತ್ಕೊಂಡು ಟಿಕ್ ಮಾಡಿ ಯಾವ ವಿಡಿಯೋನ ಮೊದಲು ಬಿಡಬೇಕು, ಯಾವ ವಿಡಿಯೋನ ಕೊನೆಗೆ ಬಿಡಬೇಕು ಅನ್ನೋದನ್ನು ಚರ್ಚೆ ಮಾಡಿ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಈಗ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಅವರ ಮಾನ ಹೋಗಿದೆ, ಸಂತ್ರಸ್ತೆಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಅದ್ರ ಜೊತೆಗೆ ನರೇಂದ್ರ ಮೋದಿ ವಿರುದ್ಧ ವಾಗ್ದಾಳಿ ನಡೆಸಿದ್ದೀರಾ, ಟಿಕ್ ಮಾಡಿ ವಿಡಿಯೋಗಳನ್ನ ಬಿಟ್ಟಿದ್ದೀರಾ ಅಂತ ಹೇಳಿ ಸುರ್ಜೇವಾಲಾ ವಿರುದ್ಧನೂ ಕೂಡ ಕಿಡಿಕಾರಿದ್ರು. ಏನೇ ಆದರೂ ಪಕ್ಷ ಪಕ್ಷದ ರಾಜ ರಾಜಕಾರಣಿಗಳ ನಡುವೆ ನಡೀತಿರುವಂಥ ಈ ಕೆಸರೆರಚಾಟ ಏನಿದೆ ಅಥವಾ ಅವರ ರಾಜಕೀಯ ಬೇಲೆಯನ್ನು ಬೇಯಿಸ್ಕೊಳ್ಳೋದಕ್ಕೋಸ್ಕರ ಪ್ರಜೆಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ, ಅಂತಂದರೆ ಸಂತ್ರಸ್ತೆಯರನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ಅವರ ಮಾನ ಹೋದರೂ ಪ್ರಾಣ ಹೋದರೂ ಅವರಿಗೆ ಯಾವ ರೀತಿಯಾದಂಥ ಯೋಚನೆಗಳು ಕೂಡ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.